ಕರ್ಣನಿಗೆ ಸೂರ್ಯಪುತ್ರ ವೈಕರ್ತನ ಕರ್ಣ ಎಂಬ ಹೆಸರು ಹೇಗೆ ಬಂತು ಗೊತ್ತಾ?
ಸೂರ್ಯಪುತ್ರ ವೈಕರ್ತನ ಕರ್ಣ.
ಕರ್ಣ ಘಟೋದ್ಗಜನನ್ನ ಶಕ್ತಿ ಅಸ್ತ್ರವನ್ನು ಉಪಯೋಗಿಸಿ ಸಾಯಿಸಿದ ನಂತರ ಸಂತೋಷಪಟ್ಟ ಶ್ರೀಕೃಷ್ಣ ತನ್ನ ರಥವನ್ನು ನಿಲ್ಲಿಸಿ ಅರ್ಜುನನಿಗೆ ಈ ರೀತಿ ಹೇಳ್ತಾನೆ, ನೋಡು ಅರ್ಜುನ, ಕರ್ಣನಿಗೆ ವೈಕರ್ತನ ಎಂಬ ಹೆಸರಿದೆ. ಯಾಕೆಂದ್ರೆ ಕರ್ಣ ಹುಟ್ಟಿನಿಂದಲೇ ಸಹಜ ಕವಚ ಕುಂಡಲಿಗಳಿಂದ ಜನಿಸಿದಾನೆ. ಸೊ ಅಂತಹ ಕರ್ಣನ ಹತ್ರ ಇಂದ್ರದೇವರು ಬ್ರಾಹ್ಮಣ ರೂಪದಲ್ಲಿ ಬಂದು ಕವಚ ಕುಂಡಲಿಯನ್ನ ದಾನವಾಗಿ ಕೇಳ್ತಾನೆ. ಆಗ ಸ್ವತಃ ಕರ್ಣನೇ ತನ್ನ ಕತ್ತಿಯಿಂದ ತನ್ನ ಚರ್ಮವನ್ನ ಕೊಯ್ದು ತನ್ನ ಮೈ ಮೇಲಿರುವ ಕವಚ ಕುಂಡಲಿಯನ್ನ ತೆಗೆದು ಇಂದ್ರದೇವರಿಗೆ ಕೊಡ್ತಾನೆ. ಸೊ ತನ್ನ ಚರ್ಮವನ್ನ ತಾನೇ ಕೊಯ್ದು ಕವಚ ಕುಂಡಲಿಯನ್ನ ಕೊಟ್ಟಿರೋದ್ರಿಂದ ಕರ್ಣನಿಗೆ ವೈಕರ್ತನ ಎಂಬ ಹೆಸರು ಬಂದಿದೆ ಎಂದು, ಅಂಡ್ ಸೂರ್ಯದೇವನ ಮಗನಾಗಿರೋದ್ರಿಂದ ಸೂರ್ಯಪುತ್ರ ವೈಕರ್ತನ ಎಂಬ ಹೆಸರು ಬಂದಿದೆ ಎಂದು ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಹಾಗಾದ್ರೆ ನಿಮ್ಗೊಂದ್ ಪ್ರಶ್ನೆ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಕಡೆ ಇದ್ರೂ ಕೂಡ ಧರ್ಮದ ಕಡೆ ನಿಂತು ಧರ್ಮವನ್ನ ಪಾಲಿಸಿರೋದ್ರಿಂದ ಅವರಲ್ಲಿ ಕೆಲವು ಜನರು ಬದುಕುಳಿದಿದ್ದಾರೆ. ಅಂತವರಲ್ಲಿ ಕರ್ಣನ ಮಗ ಕೂಡ ಒಬ್ಬ. ಸೊ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಬದುಕುಳಿದಿರುವ ಆ ಕರ್ಣನ ಮಗನ ಹೆಸರೇನು? ಆನ್ಸರ್ ಗೊತ್ತಿಲ್ಲದೆ ಇರೋರು ಬಯೋದಲ್ಲಿರುವ ಚಾಟ್ ವಿತ್ ಮಿ ಚಾನಲ್ಗೆ ಹೋಗಿ ನೋಡಿ. ಅಂಡ್ ಇನ್ಫಾರ್ಮೇಶನ್ ವರ್ತಿ ಅನ್ಸಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ.